ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ಫೂರ್ತಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯವೇನೆಂದರೆ ಪ್ರಸ್ತುತ ಭಾರತದ ರಾಜ್ಯಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ತಿಳಿಯೋಣ ಬನ್ನಿ. ಮೊದಲನೆಯದು ಕರ್ನಾಟಕ ಸಿದ್ದರಾಮಯ್ಯ, ಎರಡನೆಯದು ತಮಿಳುನಾಡು MK Stalin, ಮೂರನೆಯದು ಕೇರಳ ಪಿಣರಾಯಿ ವಿಜಯನ್, ನಾಲ್ಕನೆಯದು ಆಂಧ್ರ ಪ್ರದೇಶ್ ಚಂದ್ರಬಾಬು ನಾಯ್ಡು, ಐದನೆಯದು ಗೋವಾ ಪ್ರಮೋದ್ ಸಾವಂತ್, ಆರನೆಯದು ಮಹಾರಾಷ್ಟ್ರ ಏಕನಾಥ್ ಶಿಂದೆ, ಏಳನೆಯದು ತೆಲಂಗಾಣ ರೇವಂತ್ ರೆಡ್ಡಿ, ಎಂಟನೆಯದು ಮಧ್ಯಪ್ರದೇಶ ಮೋಹನ್ ಯಾದವ್, ಒಂಬತ್ತನೆಯದು ಸಿಕ್ಕಿಂ ಪ್ರೇಮ್ ಸಿಂಗ್ ತಮಂಗ್, ಹತ್ತನೆಯದು ಅಸ್ಸಾಂ ಹಿಮಂತ ಬಿಸ್ವಾ ಶರ್ಮಾ, 11ನೆಯದು ಒಡಿಶಾ ಮೋಹನ್ ಚರಣ್ ಮಾಝಿ, 12ನೆಯದು ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥ್, 13ನೆಯದು ಗುಜರಾತ್ ಭೂಪೇಂದ್ರ ಭಾಯ್ ಪಟೇಲ್, 14ನೆಯದು ಜಾರ್ಖಂಡ್ ಹೇಮಂತ್ ಸೊರೇನ್, 15ನೆಯದು ಛತ್ತೀಸ್ಗಢ ವಿಷ್ಣುದೇವ್ ಸಾಯಿ, 16ನೆಯದು ರಾಜಸ್ಥಾನ್ ಭಜನ್ ಲಾಲ್ ಶರ್ಮಾ, 17ನೆಯದು ಪಂಜಾಬ್ ಭಗವಂತ್ ಮನ್ನಾ, 18ನೆಯದು ಬಿಹಾರ್ ನಿತೀಶ್ ಕುಮಾರ್, 19ನೆಯದು ಹರಿಯಾಣ ನಯಬ್ ಸಿಂಗ್ ಸೈನಿ, 20ನೆಯದು ದೆಹಲಿ ಅರವಿಂದ್ ಕೇಜ್ರಿವಾಲ್, 21ನೆಯದು ಹಿಮಾಚಲ್ ಪ್ರದೇಶ ಸುಖವಿಂದರ್ ಸಿಂಗ್ ಸುಖು, 22ನೆಯದು ಅರುಣಾಚಲ ಪ್ರದೇಶ ಪೇಮಾ ಖಂಡು, 23ನೆಯದು ಮಣಿಪುರ ಎನ್ ಬೀರೇನ್ ಸಿಂಗ್, 24ನೆಯದು ಮೇಘಾಲಯ ಕನಾರ್ಡ್ ಸಂಗಮ, 25ನೆಯದು ಮಿಜೋರಾಂ ಲಾಲ್ ದುಹೋಮ್, 26ನೆಯದು ನಾಗಾಲ್ಯಾಂಡ್ ನೈಫಿಯು ರಿಯೋ, 27ನೆಯದು ತ್ರಿಪುರಾ ಮಾಣಿಕ್ ಸಾಹಾ, 28ನೆಯದು ಪಶ್ಚಿಮ ಬಂಗಾಳ ಮಮತಾ ಬ್ಯಾನರ್ಜಿ, 29ನೆಯದು ಉತ್ತರಾಖಂಡ್ ಪುಷ್ಕರ್ ಸಿಂಗ್ ಧಾಮಿ.